ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
Hello sir.
Sir, ಇದು ಹೆವಿ ಡ್ಯೂಟಿ ಒಂದು ಗಾಡಿ ಕಳಿಸ್ಕೊಡ್ಲ ಸುಪ್ರೋ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರ ಹದಿನೆಂಟು ಹತ್ತೊಂಬತ್ತು ಸರ್.
ಹದಿನೆಂಟು ಹತ್ತೊಂಬತ್ತು.
ಹಾಂ sir.
Owner?
Second owner sir.
Documents running ಇದೆ ಗಾಡಿದು?
ಇಲ್ಲ, ಎಲ್ಲ ಇದು ಆರು ತಿಂಗಳಿನ ಇನ್ಸೂರೆನ್ಸ್ ಇದೆ ಸರ್.
ಹ್ಞೂ
ಇನ್ನೂ ಒಂದು ವರ್ಷ ಎಸ್ ಬಿ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಎಂಬತ್ತು ಸಾವಿರ ಓಡಿದೆ sir.
Tyre condition?
Tyre condition ಇನ್ನೂ ಐವತ್ತು ಪರ್ಸೆಂಟೇಜ್ ಇದೆ ಸರ್. ಮುಂದಿನ ಎರಡು ಹೊಸ ಇದೆ ಸರ್, ಹಿಂದಿನ ಎರಡು ಇದೆ.
ಲೋನ್ ಐತಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಏನು ಲೋನ್ ಇಲ್ಲ.
ಲೋನ್ ಇಲ್ಲ.
ಹಾಂ ಸರ್. ಗಾಡಿ ಗುಡ್ ಕಂಡೀಷನ್ ಹಾಂ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿದು? ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ಗಾಡಿ ಮೈಲೇಜು ಇಪ್ಪತ್ತು ಅಂತಾರೆ ಸರ್.
ಎಷ್ಟಣ್ಣ?
ಹದಿನೆಂಟು ಅಂತಾರೆ ಸರ್, ಹದಿನೆಂಟು.
ಹದಿನೆಂಟು ಕೊಡ್ತದಾ?
ಹ್ಞೂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲ ಸರ್, ಟೇಪ್ ಐತಿ ಸರ್, ಎಫ್ ಐತಿ.
ಹ್ಞೂ ಟೈರ್ ಕಂಡೀಷನ್ ಚೆನ್ನಾಗೈತೆ?
ಹಾಂ. ಹಾಂ ಸರ್.
ಇಂಜಿನ್ ಚೆನ್ನಾಗಿದೆಯಾ?
ಇಂಜನ್ ಸರ್ ಇದೆ, ಶೋರೂಮ್ ಕಂಡೀಷನ್ ಇದೆ ಸರ್ ಇಂಜನ್. ಹ್ಞೂ ಇಲ್ಲ ಸರ್, ಗುಲ್ಬರ್ಗ ಜಿಲ್ಲಾ ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ ಇದು? ಗುಲ್ಬರ್ಗ?
ಹ್ಞೂ ಸರ್, ಇಲ್ಲಿ ಪರ್ತಾದ ಹಳ್ಳಿ ಒಳಗೆ ಬರ್ತದೆ ಸರ್ ಹಳ್ಳಿ.
ಗುಲ್ಬರ್ಗಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ ಅಲ್ಲಿಗೆ?
ಮೂವತ್ತು ಕಿಲೋಮೀಟ್ರ್ ಆಗುತ್ತೆ ಸರ್ ಗುಲ್ಬರ್ಗನಿಂದ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ಸರ್, ಮೂರು ಅರವತ್ತು ಹೇಳ್ತೀನಿ ಸರ್.
ಮೂರು ಅರವತ್ತು?
ಹಾಂ ಸರ್.
ಫೈನಲ್ ಹೆಚ್ಚು ಕಮ್ಮಿ ಮಾಡ್ತಾರೆ ಇದು ರೇಟ್?
ಗಾಡಿ ಇದೆ ಸರ್, ನಮ್ಮ ತಮ್ಮ ತೊಗೊಂಡಿದ್ದು ಗಾಡಿ.
ಹ್ಞೂ
ಅವ್ನು ಬೆಂಗ್ಳೂರು ಹೋಗಿದ್ದಾನೆ ಸರ್ ಈಗ, ಅದಕ್ಕೆ ಯಾರೂ ಇಲ್ಲ ಅಂತ ನಾನು ಮಾರ್ಲತ್ತೀನಿ ಸರ್.
ಮೂರು ಅರವತ್ತು ಹೇಳ್ತಿದ್ದೀರಾ?
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಏನೋ ಒಂದು ಹತ್ತು ಸಾವಿರ ಹತ್ತು ಕಮ್ಮಿ ಹೆಚ್ಚು ಸಾವಿರ ಮೇಡಮ್.
ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ?
ಹಾಂ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್, ಗುಡ್ ಕಂಡೀಷನ್ ಸರ್ ಗಾಡಿ. ಒಂದೇ ಕೇಬಲ್ ಹೋದ್ರೆ ಶೋರೂಮ್ ಕೆಲಸನೇ ಸರ್ ಗಾಡಿ.
ಹ್ಞೂ ಹ್ಞೂ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್. Okay sir, okay.
Thank you.